Hello, Crazy Chinnaiah ಮಾಡುವ ನಮಸ್ಕಾರ, ನಿಮಗೋಸ್ಕರ ಮತ್ತೊಂದು ವಿಡಿಯೋ.
ಫ್ರೆಂಡ್ಸ್ ಕುಡೀರಿ.
ನಮ್ಮಮ್ಮ ಮಾಡಿರೋ ಮಜ್ಜಿಗೆ ನಮ್ಮ ಫ್ರೆಂಡ್ಸ್ಗೋಸ್ಕರ. ನೋಡಿ, ಎಷ್ಟು ಸಖತ್ತಾಗೈತೆ, ಅಮೃತ ಇದ್ದಂಗೆ ಐತೆ.
ತೋರ್ಸ ನಿಮ್ಮ ಫ್ರೆಂಡ್ನ.
ಇವಾಗ ಕುಡಿತಾರ ಒಬ್ರು, ನೋಡೋಣ.
ಮಗ.
ಅದು ನಮ್ಮಮ್ಮ ಮಾಡಿ ಹೋಗಿದ್ದಕ್ಕೆ ಇವನು ಏನೋ ದೊಡ್ಡದಾಗಿ ನಾನ್ ಮಾಡಿರೋ ತರ ಅವಾಗಿಂದ ಉಲ್ಟಾ ಪಲ್ಟಾ ಮಾಡಿ ಉಯ್ತಾವನೆ. ನಮ್ಮಮ್ಮ ಎಲ್ಲ
ಸಮ ಮಾಡ್ಬೇಕು ಮಗ.
ಇಲ್ಲ, ಇಲ್ಲ, ಒಂದೊಂದು ಕುಡಿ.
ಯಾಕಂದ್ರೆ ನನಗೆ ಫುಲ್ ಹಾಕೊಡ್ಬೇಡಿ. ಅದೆಷ್ಟು ನೋಡಿ ಸಮನ. ಇಷ್ಟಿಷ್ಟು ಆಮೇಲೆ ಮಿಕ್ಕರಲ್ಲಿ ಇನ್ನೊಂದು ರೌಂಡ್.
ನೋಡಿ. Okay, okay.
ನೋಡ್ಕೊಳಪ್ಪ ನೀಟಾಗಿ.
ಸರಿ ಆಯ್ತು, ಕ್ಯಾಮ್ರಾ ಐತೆ.
ಕುಡಿಯೋದ್ರಲ್ಲಿ ಯಾವತ್ತು.
ಓಕೆ, ನೋಡಿ, ನಮ್ಮ ಫ್ರೆಂಡು.
<laughs> ಕುಡಿಯೋದ್ರಾಗ ಡಿಬೇಡು, ಎಣ್ಣೆ ಕುಡಿಯೋದು.
ಎಣ್ಣೆ ಕುಡಿಯೋ ತರ ಮಾತಾಡ್ತಾರೆ ನೋಡಿ ಫ್ರೆಂಡ್ಸ್.
ಅದ್ಭುತ.
ಅದ್ಭುತ ನೋಡಿ.
ಹೌದಾ?
ಕ್ಯಾಮ್ರಾ ಹೆಂಗ್ ಕ್ಲಿಯರ್ ಆಗಿ ಕಾಣಿಸುತ್ತಲ್ಲ ಮಗ, ಸೀರಿಯಸ್ಲಿ ನೋಡು. ನಂದು ಮಾಡಿ. ಬೇಗ ಕುಡಿಲ್ಲ, ಒಳ್ಳೆ ಇದಾಯ್ತು ವಿಡಿಯೋ. ಲೆಂತ್ ಆಗುತ್ತೆ.
ಬೇಗ ಕುಡಿಯೋಕ್ಕಾಗಲ್ಲ ನಾನು.
ನೋಡಿ ಫ್ರೆಂಡ್ಸ್, ವಿಡಿಯೋ ಮಾಡು.
ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ.
ಮಗ ಅವನು ಜಾಸ್ತಿ ಹೋಗ್ಕಂಡ.
ಜಾಸ್ತಿ ಲೋ, ಅಳ್ತೆ ನೋಡು. ಎಲ್ಲ ವಿಡಿಯೋ ಆಸೆಗೋಸ್ಕರ ಹೆಂಗೆಂಗ ಮಾಡಿಯ.
ಸಖತ್ತಾಗೈತೆ ಮಗ.
ಮಸ್ತು.
ನಿಜ? ಎಲ್ಲಿ ಕುಡಿ, ಹಾಕೊಡಿ ನೋಡೋಣ.
ಕೊಟ್ಟು ಮಾಡು.
ಮತ್ತೆ ಹಾಕಂಗ್ ಕುಡಿದ್ರೆ ಒದೆ ತಿಂತೀಯ. ಪರವಾಗಿಲ್ಲ, ನೀನೇ ಬರ್ಲಿ, ನಿಮಗೆ ಕೊಡಲ್ಲ.
ಶೇರ್ ಮಾಡ ಮಗ.
ಅದೇ ಶೇರೆ ಅಲ್ಲ, ಒಂದ್ ಚೂರೇ ಚೂರ ಐತೆ, ನೀವೇ ಕುಡ್ಕೊಳ್ಳಿ ಅನ್ನಲ್ಲ ನಾನು.
ಇದನ್ನ ಯಾರು ಬಿಟ್ಕೊಡ್ತಾರೋ? ಸಖತ್ತಾಗೈತೆ.